ಕೋಪ ಬಂದಾಗ ನಾವು ಏನೆಲ್ಲ ಅವಾಂತರಗಳನ್ನು ಮಾಡ್ತೀವಿ. ನಾವು ನಿರ್ಜೀವ ವಸ್ತುಗಳ ಮೇಲೆ ನಮ್ಮ ಕೋಪವನ್ನು ತೋರಿಸಿ ಅವುಗಳನ್ನು ಹೊಡೆದಾಕ್ಬಿಡ್ತೀವಿ. ಅದು ನಮಗೆ ಹೊಡೆದಾಕಿದ ಮೇಲೆ ಗೊತ್ತಾಗುತ್ತೆ, ಅಯ್ಯೋ ನಾವು ಹೊಡೆದಾಕ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಆ ಕೋಪ ನಮ್ಮನ್ನು ಆ ಥರ ಮಾಡಿಬಿಟ್ಟಿರುತ್ತೆ. ಒಂದು ಸಲ ಒಬ್ಬ ತಾಯಿ ಏನು ಮಾಡ್ತಾರೆ, ಒಬ್ಬ ಮಾತೆಯನ್ನು ನೋಡೋದಕ್ಕೆ ಅಂತ ಹೋಗ್ತಾರೆ. ಅವ್ರ ಗುರುಗಳು ಅವ್ರ ಹತ್ರ ಹೋಗಬೇಕಾದ್ರೆ ಅವ್ರ ಮನೆಯ ಹತ್ರ ಚಪ್ಪಲಿಯನ್ನು ಹೇಗೆ ಬೇಕಾಗಿ ಬಿಸಾಡಿಬಿಡ್ತಾರೆ. ಮತ್ತು ಡೋರನ್ನು ಜೋರಾಗಿ ಹಾಕಿಬಿಟ್ಟು ಹೋಗ್ತಾ ಇರ್ತಾರೆ ಒಳಗಡೆಗೆ. ಆ ತಾಯಿ ಆ ಮಾತೆಯವರು ಹೇಳ್ತಾರೆ, ನೀನು ಬರಬೇಡ ಒಳಗಡೆ, ಅಲ್ಲೇ ನಿಂತ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕಮ್ಮ ಯಾಕೆ ಬರಬಾರ್ದು ಅಂತ ಕೇಳಿದಾಗ, ನೋಡು ನೀನು ನಿನ್ನ ಕೋಪವನ್ನು ಆ ಚಪ್ಪಲಿ ಮೇಲೆ ತೋರಿಸ್ತಾ ಇದೀಯ, ಮತ್ತು ಆ ಡೋರಿನ ಮೇಲೆ ತೋರಿಸ್ತಾ ಇದೀಯ, ಆ ಡೋರನ್ನು ಅಷ್ಟು ಜೋರಾಗಿ ಹಾಕ್ತಾ ಇದೀಯ ಅಂತೇಳಿ ಹೋಗಿ ಅವ್ರಗಳ ಹತ್ರ ನೀನು ಸಾರಿಯನ್ನು ಕೇಳಿ ಬಾ ಅಂತೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಅಮ್ಮ, ನಾನು ಅವ್ರ ಹತ್ರ ಸಾರಿ ಕೇಳಿದ್ರೆ ಅವಕ್ಕೆ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ, ಇಲ್ಲ ನೀನು ಹೋಗಿ ಸಾರಿ ಕೇಳಿದ್ರೆ ಮಾತ್ರ ಒಳಗಡೆ ನಾನು ನಿನ್ನನ್ನು ಬಿಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಮತ್ತೆ ಅವರು ಹೋಗಿ ಚಪ್ಪಲಿಯನ್ನು ಸರಿಯಾಗಿಟ್ಟು ಸಾರಿ ಅಂತ ಕೇಳಿ ಡೋರನ್ನು ನಿಧಾನವಾಗಿ ಹಾಕಿ ಸಾರಿ ಅಂತ ಕೇಳಿ ಒಳಗಡೆ ಬಂದಾಗ ಅವ್ರ ಹತ್ರ ಕೂತ್ಕೊತಾರೆ. ಅವರು ಹೇಳ್ತಾರೆ, ನೋಡು ಕೋಪ ಬಂದಾಗ ನಾವು ಯಾವುದೇ ರೀತಿ ಒಂದು ಅವಾಂತರಗಳನ್ನ ಮಾಡೋದಕ್ಕೂ ಹೋಗಬಾರ್ದು. ಆ ನಿರ್ಜೀವ ವಸ್ತುಗಳನ್ನು ಕೂಡ ನಾವು ಜೀವ ಇದೆ ಅಂತ ಹೇಳ್ಬಿಟ್ಟು ನಾವು ಅವುಗಳನ್ನು ಕೂಡ ಪ್ರೀತಿಸಬೇಕು. ಇನ್ನು ಜೀವ ಇರತಕ್ಕಂಥ ವಸ್ತುಗಳನ್ನು, ಜನರನ್ನು ಅಥವಾ ಪ್ರಾಣಿಗಳನ್ನು ನಾವು ಹೆಚ್ಚು ಪ್ರೀತಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ನಾವು ಕೂಡ ಅಷ್ಟೇ, ಕೋಪ ಬಂದಾಗ ಆದಷ್ಟು ತಾಳ್ಮೆಯಿಂದ ನಾವು ವರ್ತಿಸಬೇಕು ಮತ್ತು ನಾವು ತಾಳ್ಮೆಯಿಂದ ಅವ್ರ ಜೊತೆಯಲ್ಲಿ ವ್ಯವಹರಿಸಬೇಕು.